Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಕೊರೋನಾ ಬಂದಾಗ ಒಬ್ರು ದೊಡ್ಡ ಮನುಷ್ಯ ದೀಪ ಹಚ್ಚಿ ತಟ್ಟೆ ಬಡಿಯೋಕೆ ಹೇಳಿದ್ರು. ಆವಾಗ ತುಂಬಾ ಮಂದಿ ದೀಪ ಹಚ್ಚಿದ್ರು, ತಟ್ಟೆ ಬಡಿದ್ರು, ಶಂಖ ಓದಿದ್ರು, ಗೋ ಕೊರೋನಾ ಗೋ ಅಂತ ಕಿರುಚಾಡಿದ್ರು. ಆವಾಗಲೇ ಗೊತ್ತಾಗಿದ್ದು ನಮ್ಮಲ್ಲಿ ಎಷ್ಟೊಂದು ಮೂರ್ಖರಿದ್ದಾರೆ ಅಂತ. ಅಷ್ಟೇ ಅಲ್ಲ, ಕೆಲವು ಗೋಧಿ ಮೀಡಿಯಾಗಳು ಕೊರೋನಾಗೆ ಸಂಬಂಧಿಸಿ ಮಹಾಪ್ರಭುಗಳನ್ನ ಹಾಡಿ ಕೊಂಡಾಡಿದ್ದೇ ಕೊಂಡಾಡಿದ್ದು. ಟಾಪು ಬಾಟಮು ರೈಟು ಲೆಫ್ಟು ಕೊರೋನಾವನ್ನ ಚಂಡಾಡಿದ ಮೋದಿ ಅಂತ ಹೊಗಳಿ ಅಟ್ಟಕ್ಕೇರಿಸಿದ್ರು. ಕೊರೋನಾದಿಂದ ಜನರ ಜೀವ ಕಾಪಾಡಿದ್ದು ಮೋದಿ ಅಂತ ಪೊಂಗಿ ಊದಿದ್ರು. ಸರ್ಕಾರವೂ ಅಷ್ಟೇ, ಕೋವಿಡ್ ವ್ಯಾಕ್ಸಿನ್ ವಿತರಿಸಿ ಅದರಲ್ಲಿ ಮೋದಿಯ ಫೋಟೋವನ್ನ ದೊಡ್ಡ ಸೈಜಲ್ಲಿ ಹಚ್ಚುತ್ತಿದ್ರು. ಕೊನೆಗೆ ಏನಾಯ್ತು ಅಂದ್ರೆ ಕೋವಿಡ್ ವ್ಯಾಕ್ಸಿನ್ ವಿಚಾರ ಸುಪ್ರೀಂ ಕೋರ್ಟ್ಗೆ ಬಂತು. ಆವಾಗ ಮಹಾಪ್ರಭುಗಳು ಮತ್ತು ಅವರ ಸರ್ಕಾರದ ಬಣ್ಣ ಬದಲಾಯಿತು. ಕೊರೋನಾ ವ್ಯಾಕ್ಸಿನ್ನಿಂದ ಜೀವಹಾನಿಯಾಗಿದೆ, ಅವರಿಗೆ ಪರಿಹಾರ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆಯಾದಾಗ ಮಹಾಪ್ರಭುಗಳು ಉಲ್ಟ ಹೊಡೆದ್ರು. ಕೋವಿಡ್ ಲಸಿಕೆಗೂ ನಮಗೂ ಯಾವುದೇ ಸಂಬಂಧ ಇಲ್ಲ, ಅದು ವ್ಯಾಕ್ಸಿನ್ ಕಂಪನಿಗೆ ಸಂಬಂಧಿಸಿದ್ದು ಅಂತ ಒಂದೇ ಮಾತಿನಲ್ಲಿ ಜಾರಿಕೊಂಡ್ರು. ಕೋವಿಡ್ ವ್ಯಾಕ್ಸಿನ್ಗೂ ಮೋದಿ ಸರ್ಕಾರಕ್ಕೂ ಯಾವುದೇ ಸಂಬಂಧ ಇಲ್ಲದ ಮೇಲೆ ವ್ಯಾಕ್ಸಿನ್ ಸರ್ಟಿಫಿಕೇಟ್ನಲ್ಲಿ ಮಹಾಪ್ರಭುಗಳ ಫೋಟೋ ಯಾಕೆ ಬಂತು? ಲಸಿಕೆ ಕಡ್ಡಾಯ ಅಂತ ಸರ್ಕಾರ ಒತ್ತಡ ಹಾಕಿದ್ಯಾಕೆ? ಲಸಿಕೆ ಹಾಕಿಸ್ಕೊಳ್ಳದಿದ್ರೆ ರೇಷನ್ ಕೊಡಲ್ಲ, ನೀರು ಕೊಡಲ್ಲ, ಕರೆಂಟ್ ಕಟ್ ಮಾಡ್ತೇವೆ ಅಂತ ಹೆದರಿಸಿದ್ದು ಯಾಕೆ? ಈ ಗೋಧಿ ಮೀಡಿಯಾಗಳು ಕೋವಿಡ್ ಲಸಿಕೆಯನ್ನ ಮೋದಿ ಲಸಿಕೆ ಅಂತ ಕರೆದಿದ್ದು ಯಾಕೆ? ನಿಮ್ಗೆಲ್ಲ ಗೊತ್ತಿದೆ. ಆವಾಗ ಯಾರೆಲ್ಲ ಲಸಿಕೆ ಹಾಕಿಸ್ಕೊಂಡಿದ್ರೋ ಅವರಿಗೆಲ್ಲ ಒಂದು ಪ್ರಮಾಣ ಪತ್ರ ಸಿಕ್ಕಿತ್ತು. ಅದರಲ್ಲಿ ನಮ್ಮ ಪ್ರಧಾನಿ ಮೋದಿಯವರ ಫೋಟೋ ಇತ್ತು. ಭಾರತ ಒಗ್ಗಟ್ಟಾಗಿ ಕೊರೋನಾವನ್ನ ಸೋಲಿಸಲಿದೆ ಎಂಬ ಲೈನ್ ಕೂಡ ಇತ್ತು. ಸುಮಾರು ಎಂಬತ್ತು ಕೋಟಿ ಭಾರತೀಯರಿಗೆ ಕೊಟ್ಟಿರುವ ಈ ಕೋವಿಡ್ ವ್ಯಾಕ್ಸಿನ್ ಸರ್ಟಿಫಿಕೇಟ್ನಲ್ಲಿ ಎದ್ದು ಕಾಣಿಸ್ತಾ ಇದ್ದಿದ್ದು ಮೋದಿಯವರ ಫೋಟೋ ಮಾತ್ರ. ಆ ಸರ್ಟಿಫಿಕೇಟ್ನಲ್ಲಿ ಲಸಿಕೆ ಹಾಕಿಸ್ಕೊಂಡವರ ಮಾಹಿತಿಯನ್ನೆಲ್ಲ ಹುಡುಕಿ ಹುಡುಕಿ ನೋಡ್ಬೇಕಾಗಿತ್ತು. ಆದ್ರೆ ಮೋದಿಯವರ ಫೋಟೋ ದೊಡ್ಡ ಸೈಜ್ನಲ್ಲಿ ಪ್ರಿಂಟ್ ಆಗಿ ಬರ್ತಾ ಇತ್ತು. ಈಗ ನೋಡಿದ್ರೆ ಮೋದಿ ಸಾಹೇಬ್ರ ಫೋಟೋ ಅಲ್ಲಿಂದ ಡಿಲೀಟ್ ಆಗಿದೆ. ಏಕಾಏಕಿ ಮಹಾಪ್ರಭುಗಳ ಫೋಟೋ ವ್ಯಾಕ್ಸಿನ್ ಸರ್ಟಿಫಿಕೇಟ್ನಿಂದ ಮಾಯ ಆಗ್ಬಿಟ್ಟಿದೆ. ಲಸಿಕೆ ಪಡೆದವರಿಗೆ ಕೇಂದ್ರ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೊಟ್ಟಿರುವ ಈ ಕೋವಿಡ್ ಲಸಿಕೆ ಪ್ರಮಾಣ ಪತ್ರದಿಂದ ಮೋದಿಯವರ ಫೋಟೋ ಮಾಯವಾಗಿರೋದು ದೊಡ್ಡ ಚರ್ಚೆಗೆ ಗ್ರಾಸವಾಗಿದೆ. ಮೋದಿ ಫೋಟೋ ಯಾಕೆ ಮಾಯವಾಯಿತು ಅನ್ನೋ ಪ್ರಶ್ನೆಗಳು ಎದುರಾಗಿದೆ. ಹಾಗಿದ್ರೆ ಏಕಾಏಕಿ ಮೋದಿಯವರ ಫೋಟೋ ಮಾಯವಾಗಿರುವುದರ ಹಿಂದಿನ ಅಸಲಿ ಕಾರಣ ಏನು ಗೊತ್ತಾ? ಯಾಕಂದ್ರೆ ಕೋವಿಡ್ ವಿರುದ್ಧ ಭಾರತದಲ್ಲಿ ವ್ಯಾಪಕವಾಗಿ ಬಳಸಲಾದ ಕೋವಿಶೀಲ್ಡ್ ಲಸಿಕೆ ಜನರ ಪ್ರಾಣಕ್ಕೆ ಕುತ್ತು ತರಲಿದೆ ಎಂಬ ಆಘಾತಕಾರಿ ವಿಷಯ ಈಗ ಬಹಿರಂಗವಾಗಿದೆ. ಅದೇ ಕಾರಣಕ್ಕೆ ಮೋದಿಯವರ ಫೋಟೋ ಪ್ರಮಾಣ ಪತ್ರದಿಂದ ಮಾಯವಾಗಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಕೆಲವರು ಚುನಾವಣಾ ನೀತಿ ಸಂಹಿತೆ ಕಾರಣಕ್ಕೆ ತೆಗೆದು ಹಾಕಲಾಗಿದೆ ಅಂತಿದ್ದಾರೆ. ಆದರೆ ಫೋಟೋ ಯಾವತ್ತಿನಿಂದ ಮಾಯವಾಗಿದೆ ಅಂತ ಗೊತ್ತಾಗಿಲ್ಲ. ಸದ್ಯಕ್ಕೆ ಆ ಸರ್ಟಿಫಿಕೇಟ್ಗಳಲ್ಲಿ ಮೋದಿ ಫೋಟೋ ಮಾತ್ರ ಮಾಯ ಆಗಿದೆ. ಕೋವಿಡ್ ಸಂದರ್ಭದಲ್ಲಿ ಕೋಟ್ಯಂತರ ಭಾರತೀಯರಿಗೆ ಕೋವಿಶೀಲ್ಡ್ ಲಸಿಕೆ ನೀಡಲಾಗಿತ್ತಲ್ಲ, ಆ ಲಸಿಕೆಯನ್ನ ಕಂಡುಹಿಡಿದಿದ್ದು ಬ್ರಿಟನ್ನ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಮತ್ತು ಆಸ್ಟ್ರಾಜೆನೆಕಾ ಎಂಬ ಔಷಧ ಕಂಪನಿ. ಇವರು ಜಂಟಿಯಾಗಿ ಅಭಿವೃದ್ಧಿಪಡಿಸಿದ ಕೋವಿಶೀಲ್ಡ್ ಲಸಿಕೆಯನ್ನ ಭಾರತದಲ್ಲಿ ತಯಾರಿಸುವ ಗುತ್ತಿಗೆಯನ್ನ ಪುಣೆಯ ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಪಡೆದುಕೊಂಡಿತ್ತು. ಈಗ ನೋಡಿದ್ರೆ ಈ ಲಸಿಕೆಯಿಂದ ಮಾರಣಾಂತಿಕ ಆರೋಗ್ಯದ ಸಮಸ್ಯೆ ಎದುರಾಗಬಹುದು ಎಂದು ಸ್ವತಃ ಈ ಲಸಿಕೆಯನ್ನ ಅಭಿವೃದ್ಧಿಪಡಿಸಿರುವ ಆಸ್ಟ್ರಾಜೆನೆಕಾ ಕಂಪನಿಯೇ ಲಂಡನ್ನಿನ ನ್ಯಾಯಾಲಯದ ಮುಂದೆ ಒಪ್ಪಿಕೊಂಡಿದೆ. ಈ ವ್ಯಾಕ್ಸಿನ್ನಿಂದ ಅಡ್ಡ ಪರಿಣಾಮಕ್ಕೆ ಒಳಗಾದವರು ಹೂಡಿದ್ದ ಮೊಕದ್ದಮೆಯ ವಿಚಾರಣೆ ವೇಳೆ ನ್ಯಾಯಾಲಯಕ್ಕೆ ಅಫಿಡವಿಟ್ ಸಲ್ಲಿಸಿರುವ ಆಸ್ಟ್ರಾಜೆನಿಕಾ ಕಂಪನಿ ಕೆಲವೊಂದು ಪ್ರಕರಣದಲ್ಲಿ ಕೋವಿಶೀಲ್ಡ್ ಪಡೆದುಕೊಂಡವರಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆ ಮತ್ತು ಪ್ಲೇಟ್ಲೆಟ್ ಸಂಖ್ಯೆ ಇಳಿಕೆಯ ಸಮಸ್ಯೆ ಉಂಟಾಗಿದೆ ಎಂದು ಪ್ರಮಾಣ ಪತ್ರದಲ್ಲಿ ವಿವರಿಸಿದ್ದಾರೆ. ಅಲ್ಲದೆ ಇದು ಮಾರಣಾಂತಿಕ ಸಮಸ್ಯೆ ಎಂದು ವಿಶ್ವ ಆರೋಗ್ಯ ಸಂಸ್ಥೆಯು ಈ ಹಿಂದೆಯೇ ಹೇಳಿತ್ತು. ಮಾರಣಾಂತಿಕ ಸಮಸ್ಯೆ ಅಂದ್ರೆ ಈ ಲಸಿಕೆಯ ಕಾರಣಕ್ಕೆ ಪ್ರಾಣವು ಕಳೆದುಕೊಳ್ಳಬಹುದು ಎಂದರ್ಥ. ಈ ಆಘಾತಕಾರಿ ಮಾಹಿತಿ ಹೊರಬರ್ತಾ ಇದ್ದಂತೆ ಭಾರತದಲ್ಲೂ ಆ ಬಗ್ಗೆ ಆತಂಕ ಎದುರಾಗಿದೆ. ಯಾಕಂದ್ರೆ ಇದೇ ಕೋವಿಶೀಲ್ಡ್ ಲಸಿಕೆಯನ್ನ ಭಾರತದಲ್ಲಿ ವ್ಯಾಪಕವಾಗಿ ಬಳಸಲಾಗಿದೆ. ಕೋಟಿ ಕೋಟಿ ಭಾರತೀಯರು ಈ ವ್ಯಾಕ್ಸಿನ್ ಹಾಕಿಸ್ಕೊಂಡಿದ್ದಾರೆ. ಅದರ ಸರ್ಟಿಫಿಕೇಟ್ನಲ್ಲಿ ನಮ್ಮ ಮಹಾಪ್ರಭುಗಳ ಫೋಟೋ ಕೂಡ ಇತ್ತು. ಈಗ ಆ ವ್ಯಾಕ್ಸಿನ್ ಮಾರಣಾಂತಿಕವಾಗಿರಬಹುದು ಅನ್ನೋ ಸತ್ಯ ಹೊರಬರುತ್ತಿರುವ ಬೆನ್ನಲ್ಲೇ ಸರ್ಟಿಫಿಕೇಟ್ನಲ್ಲಿದ್ದ ಮಹಾಪ್ರಭುಗಳ ಫೋಟೋ ಮಾಯ ಆಗಿದೆ. ಅಂದು ಈ ಕೋವಿಶೀಲ್ಡ್ ಲಸಿಕೆ ಅಭಿವೃದ್ಧಿಗೊಂಡಾಗ ಬ್ರಿಟನ್ ಸೇರಿದಂತೆ ಯುರೋಪ್ನ ಹಲವು ದೇಶಗಳು, ದಕ್ಷಿಣ ಏಷ್ಯಾದ ದೇಶಗಳು ಹಾಗೆ ಕೆರಿಬಿಯನ್ನ ಕೆಲವು ದೇಶಗಳಲ್ಲಿ ಈ ಲಸಿಕೆಯನ್ನ ಹೆಚ್ಚು ಬಳಸಲಾಗಿತ್ತು. ಆವಾಗ ಆಸ್ಟ್ರಿಯಾದಲ್ಲಿ ಈ ಲಸಿಕೆ ಹಾಕಿಸಿಕೊಂಡ ಇಬ್ಬರು ರಕ್ತ ಹೆಪ್ಪುಗಟ್ಟಿ ಸತ್ತಿದ್ರು. ತಕ್ಷಣವೇ ಆಸ್ಟ್ರಿಯಾ ಸರ್ಕಾರ ಈ ಲಸಿಕೆಯನ್ನ ಬ್ಯಾನ್ ಮಾಡಿತ್ತು. ಬಳಿಕ ಯುರೋಪ್ ಒಕ್ಕೂಟದ ಹತ್ತೊಂಬತ್ತು ದೇಶಗಳು ಈ ಕೋವಿಶೀಲ್ಡ್ ಲಸಿಕೆಗೆ ನಿಷೇಧ ಹೇರಿತು. ಈ ವ್ಯಾಕ್ಸಿನ್ ಬಳಸಬೇಡಿ ಎಂದು ಅಮೆರಿಕ ಕೂಡ ಎಚ್ಚರಿಕೆ ನೀಡಿತ್ತು. ಯಾಕೆಂದ್ರೆ ಆಸ್ಟ್ರಿಯಾ, ಬ್ರಿಟನ್ ಮತ್ತು ಆಸ್ಟ್ರೇಲಿಯಾದ ಆರೋಗ್ಯ ಸಚಿವಾಲಯದ ಸಂಶೋಧನಾ ಸಂಸ್ಥೆಗಳು ಈ ಲಸಿಕೆಯ ಅಡ್ಡ ಪರಿಣಾಮವನ್ನ ದೃಢಪಡಿಸಿತು.
ಎರಡ್ ಸಾವಿರದ ಇಪ್ಪತ್ತರ ಡಿಸೆಂಬರ್ ಹೊತ್ತಿಗೆ ಬ್ರಿಟನ್ನಲ್ಲಿ ಸಂಭವಿಸಿದ ಸಾವುಗಳಲ್ಲಿ ಎಂಬತ್ತೊಂದು ಮಂದಿ ರಕ್ತ ಹೆಪ್ಪುಗಟ್ಟುವ ಸಮಸ್ಯೆಯಿಂದ ಮೃತಪಟ್ಟಿದ್ರು. ಆ ಎಂಬತ್ತೊಂದು ಮಂದಿಯು ಕೋವಿಶೀಲ್ಡ್ ಲಸಿಕೆ ಹಾಕಿಸಿಕೊಂಡಿದ್ರು ಅಂತ ಬ್ರಿಟನ್ನ medicine and health care product regulatory agency ವರದಿ ನೀಡಿತ್ತು. ಹೀಗಾಗಿ ವಿಶ್ವದ ಅನೇಕ ದೇಶಗಳು ಈ ಲಸಿಕೆಗೆ ತಡೆ ಒಡ್ಡಿತ್ತು. ಆದರೆ ಭಾರತದಲ್ಲಿ ಮಾತ್ರ ಈ ಕೋವಿಶೀಲ್ಡ್ ಲಸಿಕೆಯನ್ನೇ ಹೆಚ್ಚಾಗಿ ಬಳಸಲಾಯಿತು. ಅಡ್ಡ ಪರಿಣಾಮಗಳ ಬಗ್ಗೆ ಎಚ್ಚರಿಕೆ ಇದ್ರೂ ಮೋದಿ ಸರ್ಕಾರ, ಆರೋಗ್ಯ ಇಲಾಖೆ don't care ಮಾಡಿತ್ತು. ಇದೇ ಲಸಿಕೆಯನ್ನು ಹಾಕಿಸಿ ಅದರ ಸರ್ಟಿಫಿಕೇಟ್ನಲ್ಲಿ ಮೋದಿಯವರ ಫೋಟೋ ಕೂಡ ಹಾಕಿದ್ರು. ಈಗ ನೋಡಿದ್ರೆ ಆ ಕೋವಿಶೀಲ್ಡ್ ಲಸಿಕೆಯಿಂದ ಮಾರಣಾಂತಿಕ ಆರೋಗ್ಯ ಸಮಸ್ಯೆ ಉಂಟಾಗೋ ಸಾಧ್ಯತೆಯನ್ನ ಲಸಿಕೆ ತಯಾರಿಸಿದ ಕಂಪನಿಯೇ ಲಂಡನ್ ಕೋರ್ಟ್ನಲ್ಲಿ ಒಪ್ಪಿಕೊಂಡಿದೆ. ಇದರಿಂದ ಸಾವು ಸಂಭವಿಸಬಹುದು ಎಂದು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲೇ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿತ್ತು. ಅದರಂತೆ ಕೋವಿಡ್ ನಂತರದ ಕಾಲದಲ್ಲಿ ಈ ದೇಶ ಮತ್ತು ಜಗತ್ತು ಹಲವು ಹಠಾತ್ ಸಾವುಗಳನ್ನ ಕಂಡಿದೆ. ವಯಸ್ಸಾದವರು ಮಾತ್ರವಲ್ಲ, ಯುವಕರು ಕೂಡ ಹಠಾತ್ ಕುಸಿದು ಬಿದ್ದು ಮೃತಪಟ್ಟ ಪ್ರಕರಣಗಳು ಎದುರಾಗಿದೆ. ಕೋವಿಡ್ ನಂತರ ಹಾರ್ಟ್ ಅಟ್ಯಾಕ್ ಸಮಸ್ಯೆ ಸುಮಾರು ಐದು ಪರ್ಸೆಂಟ್ ಏರಿಕೆಯಾಗಿದೆ ಎಂದು ಈಗ BJP ಅಭ್ಯರ್ಥಿಯಾಗಿರುವ ಜಯದೇವ ಆಸ್ಪತ್ರೆಯ ಮಾಜಿ ನಿರ್ದೇಶಕ ಡಾಕ್ಟರ್ ಮಂಜುನಾಥ್ ಹಿಂದೊಮ್ಮೆ ಹೇಳಿದರು. ಕೋವಿಡ್ ಲಸಿಕೆಯ ಕಾರಣದಿಂದಲೇ ಇಂತಹ ಸಾವುಗಳು ಸಂಭವಿಸಿದೆ ಎಂದು ಹಲವು ವೈದ್ಯರು, ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು ಅಭಿಪ್ರಾಯಪಟ್ಟಿದ್ದಾರೆ. ಕೋವಿಶೀಲ್ಡ್ ಲಸಿಕೆ ಬಗ್ಗೆ ಮುಂಚಿನಿಂದಲೂ ಆಕ್ಷೇಪ ಇದ್ದರೂ ಮೋದಿ ಸರ್ಕಾರ ಮಾತ್ರ ಅದರ ವ್ಯಾಪಕ ಬಳಕೆಗೆ ಅವಕಾಶ ಮಾಡಿಕೊಟ್ಟಿತ್ತು. ಇದರ ಹಿಂದೆ ಔಷಧಿ ಕಂಪನಿಯಿಂದ ಕಿಕ್ ಬ್ಯಾಕ್ ಪಡೆದಿರುವ ಆರೋಪ ಕೂಡ ಇದೆ. ಯಾಕೆಂದ್ರೆ ಕೋವಿಶೀಲ್ಡ್ ಲಸಿಕೆ ತಯಾರಿಸಿದ್ದ ಪುಣೆಯ ಸೀರಂ ಸಂಸ್ಥೆ ಕೋವಿಡ್ ಸಮಯದಲ್ಲೇ ಚುನಾವಣಾ ಬಾಂಡ್ ಮೂಲಕ BJP ಗೆ ಕೋಟಿ ಕೋಟಿ ದೇಣಿಗೆ ನೀಡಿರೋದು ಬೆಳಕಿಗೆ ಬಂದಿದೆ. ಈ ಸೀರಂ ಸಂಸ್ಥೆ ಒಟ್ಟು ಐವತ್ತು ಕೋಟಿ ರೂಪಾಯಿ ದೇಣಿಗೆಯನ್ನ ಕೊಟ್ಟಿದೆ. ಅದರಲ್ಲಿ BJP ಗೆ ಸಿಕ್ಕಿರುವ ಪಾಲು ಹೆಚ್ಚಿದೆ. ಹಾಗಾಗಿ ಮೋದಿಯವರು ಭಾರತೀಯರ ಪ್ರಾಣವನ್ನ ಪಣಕ್ಕಿಟ್ಟು ಈ ಕೋವಿಶೀಲ್ಡ್ ಲಸಿಕೆಗೆ ಹೆಚ್ಚು ಒತ್ತು ಕೊಟ್ಟಿದ್ರು ಎಂಬ ಆರೋಪ ಕೇಳಿ ಬಂದಿದೆ. ತಲೆಗೆ ಹಾಕಿದ ನೀರು ಕಾಲಿಗೆ ಬರುತ್ತೆ ಅಂತಾರಲ್ಲ, ಅದೇ ತರ ಆಗಿದೆ ನೋಡಿ. ಅವತ್ತು ಕೋವಿಶೀಲ್ಡ್ ಲಸಿಕೆ ವಿಚಾರದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ರಾಜಕೀಯ ಲಾಭ ಪಡೆದುಕೊಳ್ಳಲು ನೋಡಿದ್ರು. ಈಗ ನೋಡಿದ್ರೆ ಕೋವಿಡ್ ಲಸಿಕೆ ವಿಚಾರದಿಂದ ಹೇಗೆ ಪಾರಾಗೋದು ಅಂತ ಇವರು ತಲೆ ಕೆಡಿಸ್ಕೊಳ್ಳುವಂತಾಗಿದೆ. ಕೋವಿಶೀಲ್ಡ್ನಿಂದ ಆಪತ್ತು ಇದೆ ಎನ್ನುವಾಗಲೇ ಅದರ ಸರ್ಟಿಫಿಕೇಟ್ನಲ್ಲಿದ್ದ ಮೋದಿಯವರ ಫೋಟೋ ಕೂಡ ನಾಪತ್ತೆಯಾಗಿದೆ. ಕೋವಿಶೀಲ್ಡ್ ಲಸಿಕೆ ತಯಾರಿಸಿದವರಿಂದ ಚುನಾವಣಾ ಬಾಂಡ್ ರೂಪದಲ್ಲಿ ಲಂಚ ಪಡೆಯಲಾಗಿದೆ ಎಂಬ ಆರೋಪ ಕೇಳಿ ಬರ್ತಾ ಇದ್ದಂತೆ ಸರ್ಟಿಫಿಕೇಟ್ನಲ್ಲಿದ್ದ ಮಹಾಪ್ರಭುಗಳ ಫೋಟೋ ಕೂಡ ಮಾಯವಾಗಿದೆ. ಮುಂದೆ ಇವರು ದೇಶದಿಂದಲೇ ಮಾಯವಾದರೂ ಅಚ್ಚರಿಯಿಲ್ಲ. ಇದು ಈ ಹೊತ್ತಿನ Prasthutha News ಅಂಡ್ ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.